Hello beautiful souls, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ನಾನು ರೆಡಿಯಾಗಿ ಹೋಗ್ತಾ ಇರೋದು Exhibitionಗೆ ಸೆಕೆಂಡ್ ಟೈಮು. ಸೊ ಮುಂಚೆ ಹೋಗಿದ್ದು ವಿಡಿಯೋ ಮಾಡಿ ಹಾಕಿದ್ದೆ. ಆ ವಿಡಿಯೋದಲ್ಲಿ ಸಹ ನಾನು ಆಲ್ರೆಡಿ ಹೇಳಿದ್ದೆ, ಸೆಕೆಂಡ್ ಟೈಮ್ ಹೋಗುವಾಗಲೂ ವಿಡಿಯೋ ಮಾಡ್ತೀನಿ. ಏನಕ್ಕಂದರೆ ಫಸ್ಟ್ ಟೈಮ್ ಹೋದಾಗ ಕಂಪ್ಲೀಟ್ ಶಾಪಿಂಗ್ ಕಡೆ ನಾವು ಹೋಗೋದೇ ಇಲ್ಲ. ಹಸ್ಬೆಂಡು ಮತ್ತು ಫ್ಯಾಮಿಲಿ ಎಲ್ಲ ಹೋದಾಗ ಡೈರೆಕ್ಟು ತಿನ್ನೋ ಕಡೆ, ಆಟ ಆಡೋ ಕಡೆ ಹೋಗ್ಬಿಟ್ಟು ಬಂದ್ಬಿಡ್ತೀವಿ. ಬಟ್ ಅಮ್ಮನ ಜೊತೆ ಹೋದರೆ ಶಾಪಿಂಗ್ ಕಡೆ ಹೋಗ್ತೀವಿ. ಅದಕ್ಕೆ ಇವತ್ತು ಹೋಗ್ತಾ ಇರೋದು ನಾನು, ಅಮ್ಮ ಮತ್ತು ನನ್ನ ತಂಗಿ ಮೂರು ಜನನೂ ಹೋಗ್ತಾ ಇದ್ದೀವಿ. ಸೊ ಕಂಪ್ಲೀಟ್ ಶಾಪಿಂಗ್ ಸೈಡಲ್ಲಿ ಏನೇನಿದೆ ಅಂತ ಈ ವಿಡಿಯೋದಲ್ಲಿ ನಾನು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾರ್ಯಾರು Exhibitionಗೆ ಇನ್ನೂ ಹೋಗಿಲ್ಲ, ಯಾರ್ಯಾರು ಹೋಗ್ಬೇಕಂತ ಇದ್ದೀರಾ, ಯಾರ್ಯಾರು ಹೋಗಿದ್ದೀರಾ ಅವರು ನೋಡಿ. ಯಾಕಂದರೆ ನೋಡೋದೇ two hundred three hundred members, ಅದರಲ್ಲಿ ನೋ Exhibitionಗೆ ಹೋಗಿರೋರು ವೀಡಿಯೋ ನೋಡದೆ ಹೋದರೆ ಇನ್ನು ನಂಗೆ ಹಂಡ್ರೆಡ್ ವ್ಯೂಸು ಬರಲ್ಲ ಅದಕ್ಕೆ. ಸೊ ಆ್ಯಂಡ್ ಡ್ರೆಸ್ ನೋಡಿ ಇಷ್ಟು ಫ್ಲೇರ್ ಆಗಿದೆ, ಇಷ್ಟ ಆಯಿತು ನನಗೆ. ಬ್ಲ್ಯಾಕ್ ಕಲರ್ ಫ್ಲಾ ಫ್ರಾಲ ಫ್ಲೋರಲ್ ಪ್ರಿಂಟಲ್ಲಿ. ಆ್ಯಂಡ್ ಇದು ಬಂದು ವೇಲ್ ಸಹ ಬಂದಿದೆ ಇದಕ್ಕೆ. ಕ್ವಾಲಿಟಿ ವೈಸ್ ಓಕೆ, ಚೆನ್ನಾಗೇ ಇದೆ. ಕ್ವಾಲಿಟಿ ಆ್ಯಕ್ಚುಲಿ ತಿಕ್ಕಾಗಿದೆ, ಒಂದು ಸ್ವಲ್ಪ ಪಿಂಜೋದು ಆ ಥರ ಏನೂ ಇಲ್ಲ. ಜೊತೆಗೆ ಹಾಫ್ ಬಂದು ಲೈನಿಂಗ್ ಸಹ ಕೊಟ್ಟಿದ್ದಾರೆ ಒಳಗಡೆ, ಆ್ಯಂಡ್ ಇನ್ನು ಹಾಫಲ್ಲಿ ಲೈನಿಂಗ್ ಕೊಟ್ಟಿಲ್ಲ. ಆ್ಯಂಡ್ ಇದ್ರದ್ದು ಪ್ರ ಎಂತ ಸ್ಲೀವ್ಸ್ ನೋಡ್ಬೋದು ನೀವು, ತ್ರೀ ಫೋರ್ತ್ ಸ್ಲೀವ್ಸ್ ಇದೆ. ಏನಂದರೆ ಇದ್ರದ್ದು ಲಿಂಕಲ್ಲಿ ಕೆಳಗಡೆ ಅವ್ರುಗಳು ಫೋಟೋ ಹಾಕಿರ್ತಾರಲ್ಲ, ಅದು ಬಂದ್ಬಿಟ್ಟು ಒಂಥರ ತೋಳಲ್ಲೆಲ್ಲ ತೆಳು ಬಟ್ಟೆ ಥರ ಇತ್ತು. ಬಟ್ ನಂಗೆ ಆ ಥರದ್ದು ಬಂದೇ ಇಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಸೈಜ್ ಎಮ್ ಮತ್ತು ಫಿಟ್ಟಿಂಗೂ ಚೆನ್ನಾಗಿದೆ. ಇದು ನೀರಿಗೆ ಹಾಕಿದ್ರೆ ಶ್ರಿಂಕ್ ಆಗೋ ಥರ ಮೆಟೀರಿಯಲ್ಲು ಅಲ್ಲ. ಇದ್ರದ್ದು link price three ninety rupees ಏನೋ. ನಿಮಗೆ ಬೇಕಾದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗ್ಬಿಟ್ಟು ಚೆಕ್ ಮಾಡಿ. ಇಷ್ಟ ಆದರೆ ತೊಗೊಳ್ಳಿ. ಒಂದೇ ಕಲರು, ಬಟ್ ನನಗಂತೂ ತುಂಬಾ ಇಷ್ಟ ಆಯಿತು. ಅದ್ರಲ್ಲಿ ಫ್ಲೇರು ಇದೆ. ತ್ರೀ ನೈಂಟಿ ರುಪೀಸ್ ವರ್ತ್ ಅಂತ ಅನಿಸ್ತು. ಸೊ ಇವಾಗ ನಾನು ಹೊರಡ್ತಾ ಇದ್ದೀನಿ Exhibitionಗೆ. ಅಮ್ಮ ಮತ್ತು ನನ್ನ ತಂಗಿ ಅಲ್ಲಿಂದ ಹಾಗೆ ಡೈರೆಕ್ಟಾಗಿ ಬರ್ತಾರೆ. ಸೊ ತಡ ಮಾಡದೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's get started. Laptop bag ಎಲ್ಲ ಅಮ್ಮನ ಮನೇಲಿ ಇಟ್ಬಿಟ್ಟು ಒಟ್ಟಿಗೆ ಹೋಗೋಣ ಅಂದ್ಬಿಟ್ಟು ಇಲ್ಲಿ ಬಂದೆ. ನಾನು ಬರ್ತಾ ಇದ್ದಂಗೆ ಈ ಡ್ರೆಸ್ ಡೆಲಿವರ್ ಮಾಡಿದ್ರು. ಅಂದರೆ ಅವತ್ತೇ ತೊಗೊಂಡಿದ್ದೆ. ಅದು ಬಂದು ಸೈಜ್ ಎಮ್ ತೊಗೊಂಡ್ಬಿಟ್ಟಿದೆ, ಸ್ವಲ್ಪ ಕಂಫರ್ಟೇಬಲ್ ಆಗಿರಲಿ ಅಂತ. ಎಲ್ನ ಏನೋ ಎಕ್ಸ್ಚೇಂಜಿಗೆ ಹಾಕಿದ್ದೆ. ಸೊ ಎಲ್ ಸೈಜ್ ಬಂತು ಆ್ಯಂಡ್ ವೆರಿ ಕಂಫರ್ಟೇಬಲ್. ಇದನ್ನು ಸಹ ನಾನು ಮೀಶೋ ಅಲ್ಲಿ ತೊಗೊಂಡಿದ್ದು. ಇದೇ ಥರ ಇನ್ನೊಂದಿದೆ, ಎರಡು ಪೀಸಿಗೆ ತ್ರೀ ಹಂಡ್ರೆಡ್ ರುಪೀಸ್. ಅದ್ರದ್ದು ಲಿಂಕ್ ಬೇಕಾದರೆ ನಾನು ಶೇರ್ ಮಾಡಿರ್ತೀನಿ. ಈಗ ಪಪ್ಪ ರೆಡಿ ಇದ್ದಾರೆ, ಪಪ್ಪ ಬರ್ತಾರಂತ ಗೊತ್ತಿರಲಿಲ್ಲ. ನಾನು ಪಪ್ಪ ಇವಾಗ ಹೋಗ್ತಾ ಇದ್ದೀವಿ. ಅಮ್ಮ ಮತ್ತು ನನ್ನ ತಂಗಿ ದೊಡ್ಡಮ್ಮನ ಮನೆಯಿಂದ ಬರ್ತಾ ಇದ್ದಾರೆ. ಸೊ ಅಲ್ಲಿ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆಯ್ತಾ?
ಹಾಂ, ಸ್ಮಾಲ್ ರೆಡ್.
ಹಾಂ, Exhibition ಬ್ಯಾಕ್ ಗ್ರೌಂಡ್ ಬಂದಿದೀವಿ, ಬ್ಯಾಕ್ ಗೇಟ್ಗೆ. ಸೊ ಇನ್ನ ನನ್ನ ತಂಗಿ ಮತ್ತೆ ಅಮ್ಮ ಬರ್ತಾ ಇದ್ದಾರೆ. ಇವಾಗ ನೋಡಿ, ನಾನು ಇದನ್ನ ಇದು ಯಾವ್ದ್ರಲ್ಲಪ್ಪ ಡಿ ಮಾರ್ಟಲ್ಲಿ ತಗೊಂಡಿದ್ದು ಮೈಕ್ನ ಇದ್ರಲ್ಲಿ ಇಟ್ಕೊಂಡು ಬಂದಿದ್ದೀನಿ. ಇದು ಮತ್ತೆ ನೀಟಾಗಿ ಪರ್ಫೆಕ್ಟಾಗಿ ಆಯಿತು. ಇದನ್ನ ಹಿಂಗೆ ಇಟ್ಕೊಳ್ಬೋದು. ಸೊ ಮಿಸ್ ಮಾಡಲ್ಲ, ಹಾಳು ಮಾಡಲ್ಲ ಅನ್ನೋ ರೀಸನ್ಗೆ ಈ ಥರ ತಗೊಂಡು ಬಂದಿದ್ದೀನಿ. ಇವಾಗ ಹಾಕೊಂತೀನಿ ಮೈಕ್. ಇನ್ನು ಎಂಡಿಂಗ್ ತನಕ ಮೈಕಲ್ಲೇ. ಕಿಸ್ಸ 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 ಕಿಸ್ ಕಿಸಕ್ ರೆಡಿ, ಹಂಗೆ ಇಟ್ಕೊಳ್ಳಿ. ಹಾಂ, ಸೊ ಅವಾಗೂ ಇವಾಗೂ ಮೇ ಬಿ ನೀವು ಕ್ಲಾರಿಟಿ ನೋಡ್ಬೋದು. ಇವಾಗ ಮೈಕ್ ಆನ್ ಆಗಿದೆ, ಅವಾಗಲೇ ಮೈಕ್ ಇಲ್ದೇನೆ ಮಾತಾಡಿದ್ದು. ಸೊ ಅವ್ರು ಬರೋ ತನಕ ವೆಯ್ಟ್ ಮಾಡ್ಬಿಟ್ಟು ನಾವೆಲ್ಲಿ ಪಾರ್ಕಿಂಗ್ ಮಾಡಿದೀವಿ ಅಲ್ಲೇ ಗಾಡಿನ ಪಾರ್ಕ್ ಮಾಡ್ಬಿಟ್ಟು ಒಳಗಡೆ ಹೋಗ್ತೀವಿ. Thank you. ನೋಡಿ, ಇಬ್ರು ಒಳಗಡೆ ಬಂದಿದ್ರು, ನಾವು ಬಂದ್ವಿ. ರೆಡಿನಾ ನೋಡಕ್ಕೆ? ಇವ್ರು ನಾವು ಇವಾಗ ಬ್ಯಾಕ್ ಗೇಟ್ ಇಂದ ಬಂದಿದೀವಿ, ಈಗ ಒಳಗಡೆ. ನೀನ್ ಯಾಕಮ್ಮ ಸ್ಟ್ಯಾಚು ತರ ನಿಂತಿದ್ಯಾ? ನಡೀರಿ.
ಸರಿ, ಬನ್ನಿ ಬನ್ನಿ ಹೋಗೋಣ.
ಸೊ ಲಾಸ್ಟ್ ಟೈಮ್ ಬಂದಾಗ್ಲೂ ಆ ಬ್ಯಾಕ್ ಎಂಟ್ರಿನೇ. ಈ ಸರಿ ನಮ್ ಪಪ್ಪ ಬ್ಯಾಕ್ ಎಂಟ್ರಿ ಅಲ್ಲಿ ಬರೋಣ ಅಂತ ಬಂದ್ವಿ. ಬಟ್ ಅವ್ರ ಸರಿ ಫ್ರಂಟೇ ನೋಡಿರ್ಲಿಲ್ಲ. ಸೊ ಫ್ರಂಟ್ ನೋಡ್ಕೊಂಡ್ ಹೋಗೋಣ ಅಂತ ಬಂದ್ವಿ. ಬ್ಯೂಟಿಫುಲ್ ಆಗಿ ಡೆಕೋರ್ ಮಾಡಿದ್ದಾರೆ, ನೀವ್ ನೋಡ್ಬೋದು. ಫ್ರೆಶ್ ಆಗಿದೆ ಸಖತ್ ಫ್ಲವರ್ಸ್. ಮತ್ತೆ ಇಲ್ಲಿ ಬಂದು ಹಾರ್ಟ್ ಕಾಣಿಸ್ತಾಯ್ತಾ? ನೀನ್ ಯಾಕೆ
ಅದು ತುಂಬಾ ಫ್ರೆಶ್ ಆಗಿದೆ, ಬಟ್ ಅದೆಲ್ಲ ಡೂಪ್ಲಿಕೇಟ್ ಹೂವು.
ಡೂಪ್ಲಿಕೇಟ್? ದೂರದಿಂದ ಒರಿಜಿನಲ್ ತರ ಕಾಣಿಸ್ತಾ ಇದೆ. ನಾನು ಒರಿಜಿನಲೇ ಅಂತ ಅನ್ಕೊಂಡ್ಬಿಡ. ಅದ್ಬಿಟ್ಟು ಇನ್ನೊಂದ್ ಮಿಸ್ ಮಾಡಿದ್ದು, ಇಲ್ಲಿ ಫ್ರಂಟ್ ಅಲ್ಲಿ ನೋಡಿ ಆಕ್ಚುಲಿ ಲೈಟಿಂಗ್ ಎಷ್ಟ್ ಚೆನ್ನಾಗಿದೆ. ಕಿರ್ಚ್ತಾ ಇದೀನಿ ಅನ್ಸುತ್ತೆ. ಸೊ ಫ್ರಂಟ್ ಅಲ್ಲಿ ನೋಡಿ ಲೈಟಿಂಗ್ ಎಷ್ಟ್ ಚೆನ್ನಾಗಿದೆ. ಹೋದ್ ಸರಿನೂ ಮಿಸ್ ಮಾಡಿದ್ವಿ, ಈ ಸರಿ ಇಲ್ಲಿಂದಾನು ಹೋಗಕ್ಕಾಗಲ್ಲ, ಗಾಡಿ ಎಲ್ಲ ಅಲ್ಲೇ ನಿಲ್ಸಿದೀವಿ. ಆಕ್ಚುಲಿ ಇವಾಗ ಟಿಕೆಟ್ ಇದ್ರೆ ಆಚೆನೂ ಬಿಡಲ್ಲ. ಸೊ ಇಲ್ಲಿಂದಾನೆ ಒಂಚೂರು ಝೂಮ್ ಮಾಡಿ ತೋರ್ಸ್ಬಿಡೆ, ಅವರೇ ನೋಡಿರ್ತಾರೆ ಪಾಪ. ಇನ್ನು ಝೂಮು ಆ ನೋಡಿ, ಈ ತರ ಫುಲ್ ಲೈಟಿಂಗ್ ಚೆನ್ನಾಗ್ ಮಾಡಿದ್ದಾರೆ, ವಾಟರ್ ಫಾಲ್ ಎಲ್ಲ ಬರೋ ತರ. ಅಯ್ಯೋ, ಒಂದ್ ವಿಡಿಯೋ ಕ್ಲಿಪ್ಪಿಂಗ್ ಆದ್ರೂ ಮಾಡ್ಕೊಂಬೋದಿತ್ತು ರೀಲ್ಸ್ಗೆ. It's okay. ಈಗ ಇಲ್ಲಿ ರೀಲ್ಸ್ಗೆ ಸುಷ್ಮಾ ಈ ಲೈಟಿಂಗ್ ತೋರ್ಸು, ಕಾಣಿಸ್ತೈತಾ? ಇಲ್ಲ, ಹತ್ರದಿಂದ ತೋರ್ಸೋಣ. ಸೊ ಇಲ್ಲಿ ನೋಡಿ ಈ ತರ ಲೈಟಿಂಗ್, ಇದನ್ನು ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಎಕ್ಸ್ಟ್ರಾ ಮಾಡಿರೋದು ಆಕ್ಚುಲಿ, ಯಾವಾಗೂ ಇರ್ತಾ ಇರ್ಲಿಲ್ಲ, ಈ ಸರಿ ಸ್ಪೆಷಲ್ ಆಗಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಇದೆಲ್ಲ ಕವರ್ ಮಾಡಿರ್ಲಿಲ್ಲ ನೋಡಿ, ಈ ಸರಿ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಒನ್ ಅಲ್ಲಿ ಇಟ್ರೆ ಚೆನ್ನಾಗಿ ಬರುತ್ತೆ ಕ್ಲಾರಿಟಿ. ಹಾ ನೋಡಿ, ಒಂದೇ ತರ ಪಿ ಪಿ ಉದ ಮನುಷ್ಯ ತರ ಮಾಡಿದ್ದಾರೆ, ಬ್ಯೂಟಿಫುಲ್ ಆಗಿದೆ ಇದು. ಏನು ತಗೊಳಲ್ಲ, ಸುಮ್ನೆ ನೋಡಕ್ಕೆ. ಇದ್ ನೋಡಿ ಕ್ಯೂಟ್ ಅನ್ಸುತ್ತೆ ಸಖತ್ತು.
ಯಾವ್ದು ತಗೊಂಡ್ರು ಟೂ ಹಂಡ್ರೆಡ್ ರುಪೀಸ್ ಅಂತೆ. ಒಂಥರ ಸಿಲಿಕಾನ್ ಕ್ಲಾತ್ ಅಲ್ಲಿ ಚೆನ್ನಾಗಿದೆ ಮೆಟೀರಿಯಲ್. ಸುಮ್ನೆ ಏನು ಶಾಪಿಂಗ್ ಏನ್ ಮಾಡಲ್ಲ, ಸುಮ್ನೆ ಕೇಳು ಅಂದೆ ಸುಷ್ಮಂಗೆ ರೇಟ್ ಎಷ್ಟು ಅಂತ. ಉದ್ದಕ್ಕೂ ನೋಡ್ಕೊಂಡು ಹೋಗೋದಷ್ಟೇ. ಇಲ್ಲಿ ನೋಡಿ, ಕ್ಯಾರೆಟ್ ಅಲ್ವಾನಾ, ಭಾರತ್ ಚಿಕ್ಕಿ ಚಿಕ್ಕಿ ಅಂಗಡಿ, ಇದೊಂದು ಬಳೆ ಅಂಗಡಿ. ನಾವು ಮುಂಚೆ ಸ್ವಲ್ಪನಾದ್ರೂ ಶಾಪಿಂಗ್ ಮಾಡೋದೇ ಇದ್ವಿ ಬಟ್ಟೆ, ಇವಾಗಂತೂ ಆನ್ಲೈನ್ ಅಲ್ಲಿ ಮಾಡೋದ್ರಿಂದ. ಇಯರಿಂಗ್ಸ್ ಅಂತೆ, ಇಯರಿಂಗ್ಸ್ ತಗೊಳ್ಳೋಣ. ಇದೆಲ್ಲ ನೋಡಿ, ಫ್ರೀಯಾಗಿ ತಿನ್ಬೇಕಂದ್ರೆ ಇಲ್ಲಿ ಬರ್ಬೋದು. ರಾಜಸ್ಥಾನಿ. ಮತ್ತೆ ಇದೆಲ್ಲ ಮಕ್ಕಳು ಬಟ್ಟೆಗಳು. ಎಲ್ಲಿ ಇಯರಿಂಗ್ಸು ಇದಾ? ಎಷ್ಟಂತೆ? ಹಂಡ್ರೆಡ್ಗೆ. ನೀ ಬಂದಿದ್ದಾ?
ನಾನು ಲಾಸ್ಟ್ ಟೈಮ್ ಬಂದಾಗ ನಾ ಎರಡು ಸಲ ಬಂದೆ.
ತಗೊಂಡಾ?
ಬನ್ನಿ ಒಲೆದಲ್ಲಿ ನೂರು ರೂಪಾಯಿ ಮೂರು ಜೊತೆ, ಮೂರು ಜೊತೆ ನೂರು, ನೂರಿಗೆ ಮೂರು ಒಲೆ ಇಲ್ಲೇ.
ಇಲ್ಲಿ ನೋಡಿ,
ಬನ್ನಿ ಒಲೆದಲ್ಲಿ ನೂರು ರೂಪಾಯಿ ಮೂರು ಜೊತೆ, ಮೂರು ಜೊತೆ ನೂರು, ನೂರಿಗೆ ಮೂರು ಒಲೆ ಇಲ್ಲೇ.
ಇಲ್ಲೆಲ್ಲ ಬಂದು ಹಂಡ್ರೆಡ್ಗೆ ತ್ರೀ. ಓ, ಚೆನ್ನಾಗಿದೆ.
ಕಲರ್ ಹೋಗುದಿಲ್ಲ.
ಹಂಡ್ರೆಡ್ಗೆ ತ್ರೀ ತಗೋಬಹುದು. ಇದ್ ನೀನ್ ತಗೊಂಡಿದ್ದಲ್ಲೇ ಕೊಟ್ಟಲ್ಲ ನನಗೆ.
ಅದ್ ಬೇರೆ ಕಲರ್ ಅಲ್ವೇನೆ?
ಬೇರೆ ಅದೇನ್ ಅಷ್ಟ್ ಚೆನ್ನಾಗ್ ಕಾಣಿಸ್ಲಿಲ್ಲ ಹಾಕೊಂಡಾಗ ಒಟ್ಟಿಗೆ.
ಇಲ್ಲೂ ಇದೆ ನೋಡಿ.
ಆಕ್ಚುಲಿ ಶೀತಲಕ್ಕ ಕೊಟ್ಟು ನೋಡು, ಶೀತ್ ಹ್ಮ್ ಎಲ್ಲ
ಜೋಪಾನವಾಗಿ ಇಟ್ಟಿರೋ ಅದನ್ನ.
ಒಂದರ ಹತ್ರ ನಲ್ವತ್ತು.
ತಂದ್ಕೊಟ್ಬಿಟ್ಟಿದೀನಪ್ಪ ಮಮ್ಮಿಗೆ.
ಹೌದಾ? This my favourite.
But okay, thirty ರುಪೀಸ್ಗೆ ಚೆನ್ನಾಗಿ.
ಇದು ಚೆನ್ನಾಗಿದೆ.
ಹ್ಮ್ ಸಿಲ್ವರು ನೋಡು ಹಾಕತ್ಯ.
ನೋಡಿ ಕ್ಯಾರಿ ಮಾಡಿ. ಬನ್ನಿ ಒಲೆದಲ್ಲಿ ನೂರು ರೂಪಾಯಿ ಮೂರು ಜೊತೆ, ಮೂರು ಜೊತೆ ನೂರು, ನೂರಿಗೆ ಮೂರು ಒಲೆ ಇಲ್ಲೇ.
ಎಷ್ಟು ಇದೆ ಇಲ್ಲೂ.
ಬನ್ನಿ ಒಲೆದಲ್ಲಿ ನೂರು ರೂಪಾಯಿ ಮೂರು ಜೊತೆ, ಮೂರು ಜೊತೆ ನೂರು, ನೂರಿಗೆ ಮೂರು ಒಲೆ ಇಲ್ಲೇ.
ನೂರಿಗೆ ಮೂರಿಲ್ಲಿ, ನೂರಿಗೆ ಮೂರು, ನೂರಿಗೆ ಮೂರಿಲ್ಲಿ, ನೂರಿಗೆ ಮೂರು.
ಮಾಡು. ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಲ್ಲ?
ಇಲ್ಲೇ ಸಿಲ್ವರ್ ಯಾಕೆ ಸೆಲೆಕ್ಟ್ ಮಾಡ್ತಾ ಇದೀಯ? ಆಕ್ಚುಲಿ ಚೆನ್ನಾಗೈತೆ ಎತ್ಕೊ ಇಲ್ಲಿ. ಆದ್ರೆ ನನಗ್
ಏನು
ಯಾವ್ದು ಇಷ್ಟ ಆಗುತ್ತೆ ಅದು ಎತ್ಕೊಬಿಟ್ರೆ ಮುಗೀತು.
ನಮಗ್ ಚೆನ್ನಾಗ್ ಕಾಣಿಸುತ್ತಾ ಗೊತ್ತಿಲ್ಲ.
ಇಲ್ಲಾಂದ್ರೆ ಇನ್ನು ನೋಡ್ತಾನೆ ಇದ್ರೆ ಇನ್ನೂ ಇಷ್ಟ ಆಗ್ತಾನೆ ಇರುತ್ತೆ. ಇದ ಅದ ಇದ ಇದ ಹೌದಾ ಅಂತ.
ಅವಾಗ ಜಾಸ್ತಿ ತಗೋತಾರ ಬಿಡಿ.
ಯಾರು ತಗೊಳಲ್ಲ, ಬೇಜಾರಾಗ್ಬಿಡುತ್ತೆ. ನೋಡಿ ನೋಡಿ ಕೊಂಡೋಯ್ತಾರೆ.
ಎಲ್ಲ ಬಿಟ್ಟು ಹೊರ್ಟೋಗ್ತಾರಾ?
ಎಲ್ಲಾ ಇಟ್ಬಿಟ್ಟು ಹೊರ್ಟೋಗ್ತಾರೆ ಆಮೇಲೆ.
ನೋಡ ತೆಗಿಯೋದೇ ಇಲ್ವಲ್ಲ. ನೋಡ.
ನೋಡಿ, ಸಿಲ್ವರ್ ಕಲರ್ ಅಲ್ಲಿ ಇದು ಥರ್ಟಿ ರುಪೀಸ್ ತಗೊಂಡಿದ್ದಾಳೆ. ಆ, ಇದಾ ಇದು ಚೆನ್ನಾಗೈತೆ ತಗೋ. ಬ್ಲಾಕ್ ಅಲ್ಲಿ ತಗೋ ಅಂದೆ, ಬಟರ್ಫ್ಲೈ ಇದೂನು ಚೆನ್ನಾಗಿದೆ. ಬ್ಲಾಕ್ ಕರೆಕ್ಟ್ ಆಗಿ ತಗೊಂಡಿದ್ಯಾ? ಇದು ಒಂದು, ಇದೂನು ಚೆನ್ನಾಗಿದೆ. ಆಯ್ತು, ತೋರ್ಸೋದು. ಇದು ಯಾವ್ದ್ರೊಳಗಡೆ ಬಂದಿದೀವಿ ಅಂದ್ರೆ ಟೆನ್ ರುಪೀಸ್ ಒಳಗಡೆ ಬಂದಿದೀವಿ. ಆದ್ರೆ ಏನು ಟೆನ್ ರುಪೀಸ್ ಕಾಣಿಸ್ತಾ ಇಲ್ಲ ನೋಡಿ. Sixty rupees, twenty rupees, forty rupees, forty rupees, hundred rupees. ಹ್ಮ್ ಖೇತಿ ಕರೇಗಿ ಆಪ್, ಗಾರ್ಡನಿಂಗ್ ಕರೇಗಿ ಆಪ್. ಉಪ್ಪುದು ನೋಡಿ ಸಿಕ್ಸ್ಟಿ ರುಪೀಸ್ ಅಂತೆ. ಸಾಕು ಸಾಕು ಸಾಕು. ಥೂ, ಇದೇ ಹಾಡು ಬಂದ್ಬಿಟ್ಟೈತೆ ಬಾಯಿಗೆ, ಬೇರೆ ಬರ್ಸ್ಬೇಕು. ಕಿಸ್ಸ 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 ಕಿಸಕ್ಕು.
ಸೊ ಇದೆಲ್ಲ ಇಲ್ಲೆಲ್ಲ ಸ್ಟೀಲ್ ಪಾತ್ರೆಗಳು, ಎಲ್ಲಾದ್ರ ಮೇಲೂ ರೇಟ್ ಹಾಕಿದ್ದಾರೆ. ಆ ಫೈವ್ ಫಾರ್ಟಿ ರುಪೀಸ್ ಇದಕ್ಕೆ? ಹಾ, ಇಷ್ಟೇ ಇದು ಫಾಸ್ಟ್ ಕಣ್ಣಪ್ಪ.
ಏ ಫಾರ್ಟಿ ಕಣೆ.
ನಾನು ಏನಪ್ಪ ಫೈವ್ ಫಾರ್ಟಿ ಅಂತ ಬರ್ದ್ಬಿಟ್ಟು ಅದೇನೆ ಸೆವೆಂಟಿ ಫಾರ್ಟಿ ಫಿಫ್ಟಿ ಟ್ವೆಂಟಿ.
ತಗೊಂಡ್ರೆ
ಇದು ಚೆನ್ನಾಗಿದೆ ಆಕ್ಚುಲ್ ಆಗಿ. ಏಯ್ಟಿ ರುಪೀಸ್, ಏಯ್ಟಿ ರುಪೀಸ್ ನೋಡಿ ಅಲ್ವಾ ಅಮ್ಮ?
ಒಳ್ಳೆ ಗಂಧಕ್ಕೂ ಇದೆ
ನೋಡು, ಇದು ಚೆನ್ನಾಯ್ತಲ್ವಾ? ಚಿಕ್ಕದಾಯ್ತಾ?
ಮನೆಗೆ ಚಿಕ್ಕದ್ ಕಣೆ.
ಮತ್ತಿನ್ನೇನಕ್ಕೆ ಇನ್ನೇನಕ್ಕೆ ಯೂಸ್ ಆಗುತ್ತದು?
ನೋ ಶಾಪಿಂಗ್.
ಕಿಸ್ಸ ಇದೆಲ್ಲ ಇಲ್ಲಿ ನೋಡಿ, ಇದು ಕ್ಯೂಟ್ ಆಗೈತಲ್ವಾ?
ಅಯ್ಯೋ
ಎಷ್ಟು ರೂಪಾಯಿ ಇದು? ಇಲ್ಲಿ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಇದು.
ಇದು ನೋಡು, ಗಾರ್ಲಿಕ್ ಇಲ್ಲ.
ಹಾ, ಇದು ಗಾರ್ಲಿಕ್ ಪೀಲರ್ ಕರೆಕ್ಟ್ ಆಗಂದೆ. ನೂರು ರೂಪಾಯಿ ಗಾರ್ಲಿಕ್ ಪೀಲರ್. ಇದಕ್ಕೆ ಇದ್ರಲ್ಲಿ ಏನೇ ತುರಿಬೋದು.
ಶುಂಠಿ
ಹ್ಮ್ ಚೆನ್ನಾಗೈತೆ ಮಾತ್ರ,
ಶುಂಠಿ ತುರಿಯಕ್ಕೊಂದು, ಬೆಳ್ಳುಳ್ಳಿ ಬಿಚ್ಚಕ್ಕೊಂದು ಎಲ್ಲ ತಗೊಂಡು
ಕ್ಯೂಟ್. ಇದೆಲ್ಲ ಇದು ಇಲ್ಲಿ ಬರ್ದಿರೋ ರೇಟ್ಸ್ ಎಲ್ಲ ನೋಡ್ಬಿಟ್ಟು ನಮ್ ಡ್ಯಾಡಿ ಅಂತವ್ರೆ, ಇದು ನೂರು ರೂಪಾಯಿ ಇದ್ರೆ ಅಲ್ಲಿ ಐವತ್ತು ರೂಪಾಯಿ. ಅದ್ ಯಾವ್ದೋ ಏನು ಅಂದಿದ್ದು. ಓ ವಾವ್, ಚೆನ್ನಾಗಿದೆ ಅಲ್ವಾ? ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ವಾವ್. ಇದ್ ನೋಡಿ ತೋರ್ಸ, ಇಲ್ಲ ಅಲ್ಲೇ ತೋರ್ಸ್ಬಿಡ್ತೀನಿ ನೋಡಿ. ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಸ್ಪೂನ್ಸ್ ಇದೆ. ಎಷ್ಟು ರುಪೀಸ್ಗೆ ಅಂತ ಬರ್ದವ್ರೆ, ಕಾಣಿಸ್ತಾ ಇಲ್ಲ. ಆದ್ರೆ ಚೆನ್ನಾಗಿದೆ. ಇದು ಒನ್ ಟ್ವೆಂಟಿ ರುಪೀಸ್ಗೆ ನೋಡಿ. ಆಕ್ಚುಲಿ ಕ್ವಾಲಿಟಿ ಚೆನ್ನಾಗೈತೆ, ಗಟ್ಟಿಯಾಗಿ. ಬೇಕಾ ನಿಂಗೆ? ಬೇಕಾ ನಿಂಗೆ?
ಇಲ್ಲ, ತಂದ್ರೆ ತಗೋತೀನಿ. ನಮ್ಮ ಮನೇಲಿ ಎಲ್ಲ ಬೇರೆ ಬೇರೆ ಟ್ವೆಂಟಿ ಇದೆ,
ಎಷ್ಟೈತೆ ಅಂತ ಹೇಳು ಅವ್ರಿಗೆ. ಆರಕ್ಕೆ ಸಿಕ್ಸ್ ಒಂದು ಟ್ವೆಂಟಿ ರುಪೀಸ್ ಬಿತ್ತಷ್ಟೇ.
ಟ್ವೆಂಟಿ ರುಪೀಸ್ ಕಣೆ.
ಹ್ಮ್ ತಗೋಬೋದಲ್ಲ, ದೊಡ್ಡದಾಗೈತೆ. ಕಮ್ಮಿದ್ ಬೇಕಂದ್ರೆ ನೋಡು ಇಲ್ಲೂ ಐತೆ. ಒನ್ ಡಜನ್ ಅಲ್ಲ ಸಾಕು, ಇದು ಗಟ್ಟಿ ಇರುತ್ತೆ ಕಣೆ. ಅದು ತುಂಬಾ ಚಿಕ್ಕದಾಯ್ತು ನೋಡಿ. ಇದು ಇದು ಗಟ್ಟಿ ಐತೆ ಚಿನ್ನ.
ಈ ತರ ನಾನು ಸೆಟ್ ತಗೊಳ್ಳೋದು
ಅದ್ ತಗೋತೀಯಾ?
ಹ್ಞೂ ತಗೊಂಡ್ರೆ ಮೂರು ತಗೋತೀನಿ. ಅದ್ರಲ್ಲಿ ಡಿಮಾರ್ಟಲ್ಲಿ ನೋಡಿದೀನಿ ಈ ಥರದ್ದು ಚೆನ್ನಾಗಿರುತ್ತೆ.
ಮೂರದು ಎಷ್ಟು ಅಲ್ಲಿ ಡಿಮಾರ್ಟ್ ಅಲ್ಲಿ? ಆ
ಮರ್ತೋಗ್ಬಿಟ್ಟಿದೆ ರೇಟು.
ಎಲ್ಲ ನೂರ ಇಪ್ಪತ್ ನೂರ ಇಪ್ಪತ್ತ ಇಲ್ಲಿ
ಇದು ಗೊತ್ತಿ ಅದು ಗೊತ್ತಿಲ್ಲ ಎಷ್ಟು.
ಟೂ ಟ್ವೆಂಟಿ ಹಾಕವ್ರೆ ಪ್ರೈಸು. ಈ ತರ ಗ್ರೇಪ್ಸ್ ಮೇಲೆ ಪೈನಾಪಲ್ ಮೇಲೆ ಇರೋದೆಲ್ಲ ಕಮ್ಮಿ, ಒನ್ ಟ್ವೆಂಟಿ.
ಹೌದು, ಅದು ಒನ್ ಫಿಫ್ಟಿ.
ಹಾ, ಇದು ಒನ್ ಇದು ಇದೆಲ್ಲ ಒನ್ ಫಿಫ್ಟಿನಾ? ಕರೆಕ್ಟ್. ಟೂ ಹಾ ಕ್ವಾಲಿಟಿ ಚೆನ್ನಾಗೈತೆ ಕಣೆ. ಇರೋಕೆ ಕರಿ. ಇದೆಲ್ಲ ನೋಡಿ ನಮ್ಮ ಪಪ್ಪನ ಶಾಪಿಂಗ್.
ಹ್ಞೂ ಚೆನ್ನಾಗಿದೆ.
ಟ್ವೆಂಟಿ ಟ್ವೆಂಟಿ ರುಪೀಸ್ ಅಂತ ಇದೆಲ್ಲ.
ಅದು ಅದು ಇಪ್ಪತ್ತಾ?
ಇಲ್ವಾ ಮನೇಲಿ? ಅಯ್ಯೋ, ಇವ್ರ ಲೈಫ್ ಫುಲ್ಲು ಇವ್ರ ಹತ್ರ ಹಪ್ಳ ಸುಡದೆ ಇರ್ಲಿಲ್ವಂತೆ, ಅದಕ್ಕೆ ತಗೊಂಡವ್ರೆ ಇಪ್ಪತ್ತು ರೂಪಾಯಿ ಕೊಟ್ಟಿ. ಚೂರು ದೂರದಿಂದ ತೆಗಿಚಿನ.
ಓಕೆನಾ? ಇವಾಗ ಇನ್ನ ಒಂದ್ ಸೆಲೆಕ್ಟ್ ಮಾಡಿರೋದು ಇದು ಕ್ಯೂಟ್ ಆಗಿತ್ತು, ಒಂದೊಂದ್ ಸಿಂಗಲ್ ಜಾಮೂನ್ ತಿನ್ನಕ್ಕೆ ಹೆಲ್ತ್ ಕಾನ್ಶಿಯಸ್ ಆಗಿ. ಸೊ ಅದನ್ನ ಆರ್ ಅಮ್ಮ ಇಷ್ಟಪಟ್ರು ಅದ್ ತಗೊಂಡಿದೀವಿ. ಆಮೇಲೆ ಇದೆಲ್ಲ ಟ್ವೆಂಟಿ ಟ್ವೆಂಟಿ ರುಪೀಸ್ಗೆ ಇದು one two three four five hundred rupees one sixty rupees bill. Best option ಇದೆಲ್ಲ ತಗೊಳಕ್ಕೆ ಅಂದ್ರೆ ನೋಡಿ, just hundred rupees two hundred ರುಪೀಸ್ಗೆ ಎಷ್ಟು ಸಖತ್ತಾಗಿದೆ ಇದು. ಈ ತರ ಬೌಲ್ಸ್ ಇದೆಲ್ಲ ಬಂದು ಥರ್ಟಿ ರುಪೀಸ್ ಗ್ಲಾಸಸ್, ಅಂದ್ರೆ ಒಳ್ಳೆ ಕ್ವಾಲಿಟಿ ಇದೆ ಆಕ್ಚುಲಿ ಇದು ಇದೆಲ್ಲ. ಮತ್ತೆ ಇಲ್ಲಿ ನೋಡಿ ಟ್ವೆಂಟಿ ರುಪೀಸ್, ತುಂಬಾ ಲೈಟ್ ಬ್ಲಿಂಕ್ ಆಗ್ತಾ ಇದೆ. ಇದೆಲ್ಲ ಟ್ವೆಂಟಿ ರುಪೀಸ್. ಇದನ್ನು ಈ ತರ ಬೌಲ್ಸ್ನು ತುಂಬಾ ಚೆನ್ನಾಗಿದೆ, ಗಟ್ಟಿಗೆ ಬಿದ್ರೂನು ಏನು ಆಗಲ್ಲ. ನಾನು ಯೂಸ್ ಮಾಡ್ತಾ ಇದ್ದೀನಿ. ನಮ್ ಬೆಂಗಳೂರು ಮನೇಲಿ ಬಂದು ಆಲ್ಮೋಸ್ಟ್ ಎಲ್ಲ ಇದೆ. ಮುಂಚೆ ಎಲ್ಲ ಪೂರ್ತಿ ಬ್ಲಾಕ್ ಕಲರ್ ಅಲ್ಲೇ ಇಟ್ಟಿದ್ರು, ಈ ಸರಿ ತುಂಬಾ ಕಲರ್ಸ್ ಅಲ್ಲಿ ಇಟ್ಟಿದ್ದಾರೆ. ಇದನ್ನು ನೋಡಿ ಎಷ್ಟು ಕ್ಯೂಟ್ ಆಗಿದೆ ಇದು, ಆಕ್ಚುಲಿ ಕ್ಯೂಟ್ ಆಗಿದೆ. ಥರ್ಟಿ ರುಪೀಸ್ ಅಲ್ಲಿ, ಥರ್ಟಿ ರುಪೀಸ್ ಟ್ವೆಂಟಿ ರುಪೀಸ್ ಅನ್ಸುತ್ತೆ. ಸೊ ಈ ತರ ಇಟ್ಟಿದ್ದಾರೆ. ಇದೆಲ್ಲ ಬಂದು ಪ್ಲೇಟ್ಸ್ ಇಟ್ಟಿದ್ದಾರೆ ಸಿಕ್ಸ್ಟಿ ರುಪೀಸ್ ಪ್ರೈಸ್ ರೇಂಜ್ ಅಲ್ಲಿ. ಒಂದು ಇಷ್ಟ ಆಗಿದೆ ನಮಗೆ, ಪ್ರೈಸ್ ಹಾಕಿಲ್ಲ ಅವರು. ಮಮ್ಮಿಗಲ್ವಂತೆ, ಸುಷ್ಮಂಗ್ ಇಷ್ಟ ಆಗಿರೋದಂತೆ. ಎಷ್ಟು ಎಷ್ಟು ಹಂಡ್ರೆಡ್ ರುಪೀಸ್ ಅಂತೆ. ಯಾವ ಕಲರ್ ತಗೊಂತೀಯ? ಬ್ಲಾಕೇ ತಗೋ.
ಎರಡು
ಓ ಎರಡಾ? ಏ ನನ್ಗೊಂದೆರಡು ಬ್ಲಾಕ್ ಯಾರು ತಗೊಳ್ಳಿ.
ನಮ್ಮ ಬ್ಲಾಕ್
ಅದೇನೆ ಸುಷ್ಮಾ ತೋರ್ಸು.
ಎಲ್ಲೈತೆ?
ಒಳ್ಳೆ ಒಳ್ಳೆ ಡೀಲಲ್ಲಿ ಹುಡುಕಿ ತಗೊಂಡಿರೋದು. ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಸಿಕ್ಸ್ ಪ್ಲೇಟ್ಸ್. ತುಂಬಾ ಹಾಲೋ ಆಗಿದೆ, ಜಾಸ್ತಿ ಹಾಕ್ಬೋದು. ಅಂದ್ರೆ ಇವಾಗ ಸಲಾಡು, ಪಲ್ಯ, ರಸಮ್ಮು ಏನೋ ಒಂದು ಹಿಂಗ್ ಹಾಕೊಂಡು ತಿನ್ನೋಣ ಅಂತ. ಆ, ನಾ ನಾನೆರಡು, ಸುಷ್ಮಾ ಎರಡು, ಮತ್ತೆ ಮಮ್ಮಿ ಎರಡು, ಆರ್ ತಗೊಂಡಿದೀವಿ. ಇಲ್ಲೆಲ್ಲ ನೋಡಿ ಸಿಕ್ಸ್ಟಿ ರುಪೀಸ್ಗೆ ಎಷ್ಟೊಂದು ವೆರೈಟೀಸ್ ಆಫ್ ಪ್ಲೇಟ್ಸ್ ಇದೆ. ಇದೆಲ್ಲ ಬಂದು ಓಕೆ, ಇಲ್ಲಿ ಯಾಕೋ ಲೈಟು ಸಖತ್ ಫ್ಲಾಶ್ ಆಗ್ತಾ ಇದೆ. ಇದೆಲ್ಲ ಬಂದು ಟ್ವೆಂಟಿ ರುಪೀಸ್ಗುನು ತುಂಬಾನೇ ಇಲ್ಲಿ ಈ ತರದ್ದೆಲ್ಲ ಟ್ವೆಂಟಿ ರುಪೀಸ್ ಅಲ್ಲಿ ಎಷ್ಟೊಂದು ಕಲರ್ಸ್ ಇದೆ. ಇದನ್ನು ಬಂದು ಟ್ವೆಂಟಿ ರುಪೀಸು. ಈ ಸ್ಟಾಲ್ ಮಿಸ್ ಮಾಡಬೇಡಿ, ಬನ್ನಿ, ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಟೆನ್ ಟೆನ್ ರುಪೀಸ್ಗೂ ಮೇ ಬಿ ಇದೆಲ್ಲ ಒಂದ್ ಸ್ವಲ್ಪ ಡ್ಯಾಮೇಜ್ ಇದ್ರೆ ಟೆನ್ ರುಪೀಸ್ ಪೀಸ್ ಅನ್ಸುತ್ತೆ. ಏನಿಗೋ ತುಂಬಾ ಫ್ಲಾಶ್ ಆಗ್ತಾ ಇದೆ ಆಕ್ಚುಲಿ. ಅದೇ ಈ ಅಂಗಡಿಗೆ ಹೆಸರಿಲ್ಲ ನೋಡಿ, ಈ ತರ ಹಾಕಿದ್ದಾರೆ. ಯಾವ್ದ್ರ ತರ ಬರುತ್ತೆ. ಇಲ್ಲಿ ಈ ತರ ಬಟ್ಟೆ ಅಂಗಡಿ ಇದೆ, ಇಲ್ಲೊಂದ್ ಕಬ್ಬಿನ ಹಾಲಿದೆ, ಅದಕ್ಕೆ ಎದುರುಗಡೆ ಇಪ್ಪತ್ತು ರೂಪಾಯಿ ಸ್ಟಾಲ್, ಹತ್ತು ರೂಪಾಯಿ ಸ್ಟಾಲ್ ಇದೆ ಅಲ್ವಾ, ಅದ್ರ ಪಕ್ಕ ಅಲ್ಲ, ಆ ಪಕ್ಕದಲ್ಲೇ ಇರೋದು. ಯಾ, ತುಂಬಾ ಓವರ್ ಲೈಟ್ಸ್ ಆಗ್ಬಿಟ್ಟವ್ರ, ಸಖತ್ ಫ್ಲಾಶಿ ಫ್ಲಾಶಿ. ಸೊ ಬಂದು ಒಂದ್ಸರಿ ವಿಸಿಟ್ ಮಾಡಿ, ಚೆನ್ನಾಗಿದೆ ಕಲೆಕ್ಷನ್ಸ್ ಇಲ್ಲಿ. ಎಲ್ಲ ಬ್ಯುಸಿ ಇದ್ರೂನು ಏನಿದ್ರೂನು ಒಂದು ಇಲ್ಲಿ ನಾನು ಕಂಪ್ಲೀಟ್ ಮಾಡ್ಬೇಕಾಗಿರೋದು fifteen thousand steps, two thousand three hundred ಅಷ್ಟೇ ಆಗಿದೆ. ನೋಡೋಣ ಇವತ್ತೆಷ್ಟು ಮಾಡ್ತೀನಿ ಅಂತ. ಅಂಡ್ ನೋಡಿ, ಹೊಸಾದ್ ಒಂದು ಶೂಸ್ ತಗೊಂಡೆ ಟೂ ಹಂಡ್ರೆಡ್ ರುಪೀಸ್ಗೆ. ಇಷ್ಟ ಆಯ್ತು, ಬ್ಲ್ಯಾಕ್ ಕಲರು, ಅದಕ್ಕೆ ತಗೊಂಡೆ. ಸುಮ್ಮನೆ
ಮದ್ವೆಗೋಸ್ಕರ ನಾವು ಹೋಗಿದ್ದು.
ಓಕೆ, ಫಸ್ಟ್ ಅದೇ ವಿಡಿಯೋನ ನೀವು ನೋಡಿದ್ದು?
ನಿಮ್ಮ ನೀವ್ ಹೇಳಿದ್ರಿ ಅಂದ್ಬಿಟ್ಟು. ಇಲ್ಲ, ಫಸ್ಟ್ ಅದೇ ವಿಡಿಯೋ ನೋಡ್ಬಿಟ್ಟೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು ಬ್ಲೌಸ್.
ನೋಡ್ಬಿಟ್ಟೆ ಸಬ್ಸ್ಕ್ರೈಬ್ ಮಾಡಿದ್ದು. ಸೊ ಬ್ಲೌಸ್ ಫಸ್ಟ್ ವಿಡಿಯೋ ನೋಡಿ ಫಸ್ಟ್ ಸಬ್ಸ್ಕ್ರೈಬ್ ಅಂದ್ರೆ ನನ್ನ ಗುರ್ತಿಡ್ಬಿಟ್ಟು ಮಾತಾಡ್ಸಿದ್ರು ಬಂದಿ. ನಿಮ್ ಹೆಸರು?
ಮೋಹಿತಾ ಪಟೇಲ್.
ಮೋಹಿತಾ ಪಟೇಲ್ ಅಂತ. ಸೊ ಅವ್ರಮ್ಮ, thank you so much, ನಂಗೆ ಸಖತ್ ಖುಷಿ ಆಯ್ತು. Thank you. So ಎಲ್ಲ ಶಾಪಿಂಗ್ ಮುಗ್ಸಾದ್ಮೇಲೆ ಇಲ್ಲೇ ತಿನ್ನೋಣ ಅಂತ ಚೆನ್ನ ಬತ್ತೂರ ತಗೊಂಡಿದೀವಿ. ಸೊ ಈ ಸ್ಟಾಲ್ ಅಲ್ಲಿ ಏನ್ ತಗೊಂಡ್ರು ಫಿಫ್ಟಿ ರುಪೀಸ್. ಆಕ್ಚುಲಿ ಇದೇನೋ ರೋಲ್ ತಗೊಂಡಿದ್ದಾರೆ ಪನ್ನೀರ್ದು, ಚೆನ್ನಾಗಿದೆ ಟೇಸ್ಟ್. ಈ ಸ್ಟಾಲ್ ನೋಡಿ, ಏನ್ ತಗೊಂಡ್ರು ಫಿಫ್ಟಿ ರುಪೀಸ್ ಅಂತ ಇಲ್ಲಿ. ಆಕ್ಚುಲಿ ರೋಲ್ ತುಂಬಾ ಟೇಸ್ಟಿ ಆಗಿತ್ತು. ಸೊ ಚೋಲೆ ಭಟೂರೇನು ತಿಂದಾಯ್ತು. ಆಲ್ಮೋಸ್ಟ್ ನಾವು ಬಂದಾಗ ಟೈಮ್ ಬಂದು ಸಿಕ್ಸ್ ತರ್ಟಿ, ಇವಾಗ ಬಂದು eight o'clock, one and half hour ಅಷ್ಟೇ. ಫಾಸ್ಟ್ ಆಗಿ ಜಸ್ಟ್ ಹಂಗೆ ಪ್ರತಿಯೊಂದು ಅಂಗಡಿ ಒಳಗೂ ಹೋಗಕ್ ಹೋಗಿಲ್ಲ. ಸೊ ಯಾವ್ದ್ಯಾವ್ದು ಹೋಗಿದೀವಿ ಅದನ್ನ ನಾನು ಕವರ್ ಮಾಡಿದೀನಿ. ಹೋಪ್ಫುಲಿ ಏನು ಇನ್ಫಾರ್ಮೇಟಿವ್ ಅಂತೂ ಅಲ್ಲ, ಜಸ್ಟ್ ಒಂದು ಗ್ಲಾನ್ಸ್ ಅಂತ ಹೇಳ್ಬೋದು. ಫನ್ನು ಇಲ್ಲ, ಇನ್ಫಾರ್ಮೇಟಿವ್ ಇಲ್ಲ, ಬಟ್ ಸ್ಟಿಲ್ ಇದು ಒಂದು ವ್ಲಾಗ್ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Until next video, take care and bye, much love.